ಈ ಅದ್ಭುತ ಮತ್ತು ಅತಿಸುಂದರವಾದ ದೇವಾಲಯವು ನೀರಿನ ಕೊಳದಿಂದ ಸುತ್ತುವರೆದಿರುವ ಕಲ್ಲಿನ ಕೋಟೆಯೊಂದರ ಮಧ್ಯೆ ಇದೆ. ನಾನಿಂದು ಹೇಳ ಹೊರಟಿರುವುದು Tamil Nadu ಇನ Vellore ನಗರದ ಹೃದಯ ಭಾಗದಲ್ಲಿರುವ Vellore ಕೋಟೆ ಎಂದೇ ಪ್ರಸಿದ್ಧಿಯಾಗಿರುವ ಕೋಟೆಯ ಮಧ್ಯಭಾಗದಲ್ಲಿರುವ ಜಲಕಂಠೇಶ್ವರ ದೇವಾಲಯದ ಬಗ್ಗೆ. ಈ ದೇವಾಲಯವು ವಿಜಯನಗರ ಶೈಲಿಯ ಅಪೂರ್ವ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ವಿಶೇಷವಾಗಿ ಇದರ ಅಪರೂಪದ ಕಲ್ಲಿನ ಕೆತ್ತನೆಗಳು, ಏಕಶಿಲೆಯ ಶಿಲ್ಪಗಳು, ಸುಂದರವಾಗಿ ಕೆತ್ತಿದ ಕಂಬಗಳು, ಬೃಹತ್ ಗೋಪುರಗಳು ಕಲಾಭಿಮಾನಿಗಳನ್ನು, ಇತಿಹಾಸದ ಬಗ್ಗೆ ಆಸಕ್ತಿ ಇರುವವರನ್ನು ಮತ್ತು ಆಸ್ತಿಕರನ್ನು ಕೈಬೀಸಿ ಕರೆಯುತ್ತದೆ. ಇಲ್ಲಿನ ಮುಖ್ಯ ಗೋಪುರ 100 ಅಡಿಗಳಿಗಿಂತಲೂ ಎತ್ತರವಾಗಿದ್ದು, ದೇವಾನುದೇವತೆಗಳು, ಪೌರಾಣಿಕ ಮಹತ್ವವಿರುವ ಶಿಲ್ಪಗಳು, ಸುಂದರ ಪಶು ಪಕ್ಷಿಗಳ ಕೆತ್ತನೆಗಳಿಂದ ರಾರಾಜಿಸುತ್ತಿದೆ. ವಿಶ್ವವಿಖ್ಯಾತ ವಿಜಯನಗರ ಸಾಮ್ರಾಜ್ಯದ ಸಾಮ್ರಾಟರಲ್ಲೊಬ್ಬರಾದ ಸದಾಶಿವ ದೇವರಾಯನ ಆಳ್ವಿಕೆಯಲ್ಲಿ, ಅಂದರೆ ಸುಮಾರು 16ನೇ ಶತಮಾನದಲ್ಲಿ ಇಲ್ಲಿ ಆಡಳಿತ ನಡೆಸುತ್ತಿದ್ದ ಚೆನ್ನಬೊಮ್ಮಿ ನಾಯಕ ಎಂಬ ವಿಜಯನಗರ ಸಾಮಂತರಾಜನಿಂದ ಈ ದೇವಾಲಯವು ಕಟ್ಟಲ್ಪಟ್ಟಿತು ಎಂದು ಇತಿಹಾಸ ಹೇಳುತ್ತದೆ. ಸ್ಥಳೀಯ ಕಥೆಗಳ ಪ್ರಕಾರ ಈ ಚೆನ್ನಬೊಮ್ಮಿ ನಾಯಕನಿಗೆ ಒಮ್ಮೆ Shiva ನು ಕನಸಿನಲ್ಲಿ ಕಂಡು ಇಲ್ಲಿ ದೇವಾಲಯವನ್ನು ನಿರ್ಮಿಸಲು ಸೂಚನೆ ನೀಡಿದನಂತೆ. ಆ ಸೂಚನೆಯಂತೆ ನೀರು ತುಂಬಿದ ಇರುವೆಯ ಹುತ್ತದಲ್ಲಿ ಸ್ವಯಂಭೂ ಶಿವಲಿಂಗ ಕಂಡುಬಂದು ರಾಜನು ಇದೇ ಸ್ಥಳದಲ್ಲಿ ದೇವಾಲಯವನ್ನು ನಿರ್ಮಿಸಿದನಂತೆ. ನೀರಿನಲ್ಲಿ ಸಿಕ್ಕಿದ್ದರಿಂದ ಈ ಶಿವಲಿಂಗ ಜಲಕಂಠೇಶ್ವರ ಎಂದು ಪ್ರಸಿದ್ಧಿಯಾಗಿದೆ. ಈ ದೇವಾಲಯದಲ್ಲಿ ಪ್ರಧಾನ ದೇವತೆಯಾದ Shiva ನು ಜಲಕಂಠೇಶ್ವರನಾಗಿ, ಪತ್ನಿಯಾದ ಪಾರ್ವತಿಯು ಅಖಿಲಾಂಡೇಶ್ವರಿಯಾಗಿ ನೆಲೆಸಿದ್ದಾರೆ. ಜಲಕಂಠೇಶ್ವರ ಮತ್ತು ಅಖಿಲಾಂಡೇಶ್ವರಿಗೆ ಪ್ರತ್ಯೇಕ ಗರ್ಭಗುಡಿಗಳಿವೆ. ಈ ದೇವಾಲಯದ ಒಳಭಾಗದಲ್ಲಿ ಗಣೇಶ, ಶ್ರೀನಿವಾಸ, ಸುಬ್ರಹ್ಮಣ್ಯ, ನಟರಾಜ ಮತ್ತು ಅಮ್ಮನವರ ಉಪಮಂದಿರಗಳಿವೆ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ನಿಯಂತ್ರಣದಲ್ಲಿರುವ ಈ ದೇವಾಲಯವು ಎಲ್ಲ ಆಸ್ತಿಕರು, ದೈವಭಕ್ತರು, ಕಲಾಭಿಮಾನಿಗಳು, ಇತಿಹಾಸಾಸಕ್ತರು ಒಮ್ಮೆ ಭೇಟಿ ನೀಡಲೇಬೇಕಾದ ಅಪೂರ್ವ ಸ್ಥಳವೆಂದರೆ ಉತ್ಪ್ರೇಕ್ಷೆ ಏನಿಲ್ಲ. ದೇವಾಲಯ ಪ್ರಾಕಾರದ ಚಾವಣಿಗಳು ಮತ್ತು ಗೋಡೆಗಳಲ್ಲಿ ದೇವಾನುದೇವತೆಗಳ, ಸಂಗೀತಗಾರರ, ನೃತ್ಯಗಾರರ, ಹೂವುಗಳ ಆಕರ್ಷಕ ಶಿಲ್ಪಗಳಿವೆ. ಇಲ್ಲಿನ ಸಾಲು ಕಂಬಗಳ ಪ್ರಾಕಾರವು ಬಹು ಮನೋಹರವಾಗಿದ್ದು ಗಮನ ಸೆಳೆಯುತ್ತದೆ. ಈ ದೇವಾಲಯದ ಮತ್ತೊಂದು ಪ್ರಮುಖ ಆಕರ್ಷಣೆ ಇಲ್ಲಿನ ಕಲ್ಯಾಣ ಮಂಟಪವಾಗಿದ್ದು, ಇಲ್ಲಿ ಒಂದೇ ಮುಖದಲ್ಲಿ ಎತ್ತು ಮತ್ತು ಆನೆಯನ್ನು ಹೊಂದಿರುವ ಶಿಲ್ಪಗಳನ್ನೊಳಗೊಂಡಿರುವ ಕಂಬಗಳು ವಿಶೇಷವಾಗಿದೆ. ಇದಲ್ಲದೆ ಕುದುರೆ ಸವಾರರ, ಶರಭಗಳ, ವೀರ ಯೋಧರ ಬೃಹತ್ ಶಿಲ್ಪಗಳನ್ನು ಹೊಂದಿರುವ ಕಂಬಗಳು ಗಮನ ಸೆಳೆಯುತ್ತದೆ. ಈ ದೇವಾಲಯವಿರುವ Vellore ಕೋಟೆಯು ವಿಶಾಲವಾದ ಕೊಳದಿಂದ ಸುತ್ತುವರೆದು ಅತ್ಯಾಕರ್ಷಕವಾಗಿದೆ.